ಇದು ಒಬ್ಬ ತಂದೆ ಮಗನ ಕಥೆ. ಒಂದು ದಿನ ಮಗನು ತನ್ನ ತಂದೆಯನ್ನು ಕೇಳಿದನು, ಅಪ್ಪ, ನನ್ನ ಜೀವನದ ಮೌಲ್ಯ ಏನು? ತಂದೆ ಸ್ವಲ್ಪ ಹೊತ್ತು ಯೋಚಿಸಿ ಮಗನ ಕೈಗೆ ಒಂದು ಚಿಕ್ಕ ಕಲ್ಲನ್ನು ಕೊಟ್ಟು ಹೇಳಿದರು, ಮಗನೇ, ನಿನ್ನ ಜೀವನದ ಮೌಲ್ಯವನ್ನು ತಿಳಿಯಲು ಬಯಸಿದರೆ ಈ ಕಲ್ಲನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗು. ಯಾರಾದರೂ ಇದರ ಬೆಲೆ ಎಷ್ಟು ಎಂದು ಕೇಳಿದರೆ ಏನನ್ನೂ ಹೇಳದೆ ಕೇವಲ ಎರಡು ಬೆರಳುಗಳನ್ನು ಎತ್ತಿ ತೋರಿಸು. ಮಗನು ತಂದೆಯ ಮಾತನ್ನು ಪಾಲಿಸಿದನು. ಸ್ಥಳೀಯ ಮಾರುಕಟ್ಟೆಗೆ ಹೋಗಿ ಅಲ್ಲೇ ತಿರುಗಾಡುತ್ತಿದ್ದನು. ಸ್ವಲ್ಪ ಹೊತ್ತಿನ ನಂತರ ಒಬ್ಬ ವೃದ್ಧೆ ಅವನ ಬಳಿಗೆ ಬಂದು ಕೇಳಿದಳು, ಈ ಕಲ್ಲಿನ ಬೆಲೆ ಎಷ್ಟು? ತಂದೆಯ ಮಾತಿನಂತೆ ಮಗನು ಏನೂ ಹೇಳಲಿಲ್ಲ. ಕೇವಲ ಎರಡು ಬೆರಳುಗಳನ್ನು ಎತ್ತಿ ತೋರಿಸಿದನು. ಅದನ್ನು ನೋಡಿ ಆ ವೃದ್ಧೆ, 20 ರೂಪಾಯಿ, ನಾನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದಳು. ಅಚ್ಚರಿಗೊಂಡ ಮಗನು ತಕ್ಷಣ ಮನೆಗೆ ಓಡಿ ಬಂದು ಹೇಳಿದ, ಅಪ್ಪ, ಮಾರುಕಟ್ಟೆಯಲ್ಲಿ ಒಬ್ಬ ಮಹಿಳೆ ಈ ಕಲ್ಲಿಗೆ 20 ರೂಪಾಯಿ ಕೊಡಲು ಸಿದ್ಧಳಾಗಿದ್ದಳು. ತಂದೆ ಮುಗುಳ್ನಕ್ಕು ಹೇಳಿದರು, ಇಗೋ, ಅದೇ ಕಲ್ಲನ್ನು ಮ್ಯೂಸಿಯಂಗೆ ತೆಗೆದುಕೊಂಡು ಹೋಗು. ಮತ್ತೆ ಯಾರಾದರೂ ಬೆಲೆ ಕೇಳಿದರೆ ಏನೂ ಹೇಳಬೇಡ. ಕೇವಲ ಎರಡು ಬೆರಳುಗಳನ್ನು ಎತ್ತಿ ತೋರಿಸು. ಮಗನು ಮ್ಯೂಸಿಯಂಗೆ ಹೋದನು. ಸುಮಾರು 20 ನಿಮಿಷಗಳ ನಂತರ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಅವನ ಬಳಿಗೆ ಬಂದು ಕೇಳಿದನು, ಈ ಕಲ್ಲಿನ ಬೆಲೆ ಎಷ್ಟು? ಮಗನು ಮತ್ತೆ ಎರಡು ಬೆರಳುಗಳನ್ನು ಎತ್ತಿ ತೋರಿಸಿದನು. ಆ ವ್ಯಕ್ತಿ ಆಶ್ಚರ್ಯದಿಂದ, 20,000 ರೂಪಾಯಿ, ನಾನು ತೆಗೆದುಕೊಳ್ಳುತ್ತೇನೆ ಎಂದು ನುಡಿದನು. ಅದರಿಂದ ಅಚ್ಚರಿ ಮತ್ತು ಸಂತೋಷಗೊಂಡ ಮಗನು ತಕ್ಷಣ ತಂದೆಯ ಬಳಿಗೆ ಓಡಿಬಂದು, ಅಪ್ಪ, ಮ್ಯೂಸಿಯಂನಲ್ಲಿ ಒಬ್ಬ ವ್ಯಕ್ತಿ ಈ ಕಲ್ಲಿಗೆ 20,000 ರೂಪಾಯಿ ಕೊಡಲು ಸಿದ್ಧನಾಗಿದ್ದ ಎಂದನು. ತಂದೆ ತಲೆಯಾಡಿಸಿ ಹೇಳಿದರು, ಸರಿ, ಈಗ ಈ ಕಲ್ಲನ್ನು ಅಮೂಲ್ಯ ರತ್ನಗಳ ಅಂಗಡಿಗೆ ತೆಗೆದುಕೊಂಡು ಹೋಗು. ಯಾರಾದರೂ ಬೆಲೆ ಕೇಳಿದರೆ ಕೇವಲ ಎರಡು ಬೆರಳುಗಳನ್ನು ಎತ್ತಿ ತೋರಿಸು. ಮಗನು ತಕ್ಷಣ ಆ ಅಂಗಡಿಯನ್ನು ಹುಡುಕಿ ಒಳಗೆ ಹೋದನು. ಅಂಗಡಿಯ ಕೌಂಟರ್ ಹಿಂದೆ ಕುಳಿತಿದ್ದ ವಯಸ್ಸಾದ ವ್ಯಕ್ತಿ ಕಲ್ಲನ್ನು ನೋಡಿ ಅಚ್ಚರಿಯಿಂದ ಬೆಚ್ಚಿಬಿದ್ದನು. ಅವನು ಮಗನ ಬಳಿಗೆ ಓಡಿ ಬಂದು ಹೇಳಿದ, ಅಯ್ಯೋ ದೇವರೇ, ಇದು ನಾನು ಜೀವನ ಪೂರ್ತಿ ಹುಡುಕುತ್ತಿದ್ದ ಅಪರೂಪದ ಕಲ್ಲು. ಇದರ ಬೆಲೆ ಎಷ್ಟು? ಮಗನು ಎರಡು ಬೆರಳುಗಳನ್ನು ಎತ್ತಿ ತೋರಿಸಿದನು. ಅದನ್ನು ನೋಡಿ ಆ ವ್ಯಕ್ತಿ ಕೂಗಿದ, 20 ಲಕ್ಷ ರೂಪಾಯಿ, ನಾನು ಈಗಲೇ ತೆಗೆದುಕೊಳ್ಳುತ್ತೇನೆ. ಅದನ್ನು ಕೇಳಿ ನಂಬಲಾಗದೆ ಮಗನು ಮತ್ತೆ ಮನೆಗೆ ಓಡಿ ಬಂದು ಹೇಳಿದ, ಅಪ್ಪ, ಅಮೂಲ್ಯ ಕಲ್ಲುಗಳ ಅಂಗಡಿಯವನು ಈ ಕಲ್ಲಿಗೆ 20 ಲಕ್ಷ ರೂಪಾಯಿ ಕೊಡಲು ಸಿದ್ಧನಾಗಿದ್ದ.
ತಂದೆ ಸೌಮ್ಯವಾಗಿ ಮಗನತ್ತ ನೋಡಿ ಹೇಳಿದರು, ಇಗೋ ಮಗನೇ, ಈಗ ನಿನಗೆ ನಿನ್ನ ಜೀವನದ ಮೌಲ್ಯ ಅರ್ಥವಾಗಿದೆಯೇ? ಯಾವುದೇ ವಸ್ತುವಿನ ಮೌಲ್ಯ ಅದು ಯಾವ ಸ್ಥಳದಲ್ಲಿದೆ, ಯಾರೊಂದಿಗಿದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ನೀನು 20 ರೂಪಾಯಿ ಮೌಲ್ಯದ ಕಲ್ಲಾಗಿರಬಹುದು ಅಥವಾ 20 ಲಕ್ಷ ರೂಪಾಯಿ ಮೌಲ್ಯದ ನಿಧಿಯಾಗಿರಬಹುದು. ಅದು ನೀನು ಯಾವ ಕಡೆ ಇರುವೆ ಮತ್ತು ಯಾರ ಜೊತೆ ಇರುವೆ ಎಂಬುದರ ಮೇಲೆ ನಿರ್ಧರಿಸುತ್ತದೆ. ಕೆಲವರು ನಿನ್ನನ್ನು ಅಲ್ಪವೆಂದು ಕಾಣುತ್ತಾರೆ, ಇನ್ನು ಕೆಲವರು ಅಮೂಲ್ಯವೆಂದು ಕಾಣುತ್ತಾರೆ. ಆದರೆ ಮತ್ತೆ ಕೆಲವರು ನಿನ್ನ ಮೌಲ್ಯವನ್ನು ಅಳೆಯಲಾಗದಷ್ಟು ಗೌರವಿಸುತ್ತಾರೆ. ನಿನ್ನ ಮೌಲ್ಯವನ್ನು ನೀನೇ ಅರಿತುಕೊಂಡು ಸರಿಯಾದ ಸ್ಥಳ ಮತ್ತು ಜನರನ್ನು ಆರಿಸಿಕೊಳ್ಳುವುದು ನಿನ್ನ ಕೈಯಲ್ಲಿದೆ. ಗೆಳೆಯರೇ, ಈ ಕಥೆಯ ಸಾರಾಂಶವೆಂದರೆ, ಯಾರಾದರೂ ನಿಮ್ಮ ಮೌಲ್ಯವನ್ನು ಗುರುತಿಸದಿದ್ದರೆ ಅದರಿಂದ ನಿಮ್ಮ ಮೌಲ್ಯ ಕಡಿಮೆಯಾಗುವುದಿಲ್ಲ. ನಿಮ್ಮ ಮೌಲ್ಯವನ್ನು ಅರಿತುಕೊಳ್ಳಿ. ಕಡಿಮೆಗಾಗಿ ಎಂದಿಗೂ ತೃಪ್ತಿಪಡಬೇಡಿ. ಇತರರ ಸೀಮಿತ ದೃಷ್ಟಿಯಿಂದ ಅದನ್ನು ನಿರ್ಧರಿಸದಿರಿ. ನಿಮ್ಮ ನಿಜವಾದ ಮೌಲ್ಯವನ್ನು ಕಾಣುವ ಜನರೊಂದಿಗೆ ಇರಿ. ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಇಂತಹ ಮೌಲ್ಯವಾದ ನೀತಿ ತಿಳಿಸುವ ಕಥೆಗಳನ್ನು ಕೇಳಲು ಟೇಲ್ಸ್ ಬೈ ಅಲ್ಕಾ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.